ಗೌರಿಬಿದನೂರು ಸದಾ ಕ್ರಿಯಾಶೀಲ ವ್ಯಕ್ತಿತ್ವ ಹಾಗೂ ಸದಾ ಚಟುವಟಿಕೆಗಳಿಂದ ಕೂಡಿರುವ ವ್ಯಕ್ತಿಯಾದಂತಹ ಕಾದಲವೇಣಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಮರಳೂರು ಹಾಗೂ ಎಂ ಜಾಲಹಳ್ಳಿ ಗ್ರಾಮದ ಸದಸ್ಯರಾದ ವೇಣುಗೋಪಾಲ್ ರೆಡ್ಡಿ ಅವರು ಪಂಚಾಯಿತಿ ಸದಸ್ಯನಾಗಿ ಪಡೆದ ಐದು ತಿಂಗಳ ಸಂಬಳದ ಮೊತ್ತವಾದ ಹತ್ತು ಸಾವಿರ ರೂಪಾಯಿಗಳಲ್ಲಿ ಕಾದಲವೇಣಿ ಪ್ರೌಢಶಾಲೆಯ ಹತ್ತನೇ ತರಗತಿಯ ಮೂವತ್ತೆರಡು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಅನುಕೂಲಕರವಾದ ಉತ್ತಮ ಗುಣಮಟ್ಟದ ಜಾಮಿಟರಿ ಬಾಕ್ಸ್ ಮತ್ತು ಎಕ್ಸಾಮ್ ಪ್ಯಾಡ್ಗಳನ್ನು ವಿತರಣೆ ಮಾಡಿ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮತ್ತು ಹಿತನುಡಿಗಳನ್ನು ಹೇಳ್ತಾ, ಈ ಬಾರಿ ನಮ್ಮ ಕಾದಲವೇಣಿ ಹತ್ತನೇ ತರಗತಿ ಶಾಲೆಯಲ್ಲಿ ಶೇಕಡ ನೂರರಷ್ಟು ಪ್ರತಿಶತ ಫಲಿತಾಂಶ ಬರಬೇಕು ಎಂದು, ಅದಕ್ಕೆ ವಿದ್ಯಾರ್ಥಿಗಳು ಆತ್ಮವಿಶ್ವಾಸ, ಶ್ರದ್ಧೆ ಮತ್ತು ಕಲಿಕಾ ಮನೋಭಾವದಿಂದ ಸಕ್ರಿಯವಾಗಿ ತಮ್ಮನ್ನು ತೊಡಗಿಸಿಕೊಂಡು ಅವರ ತಂದೆ ತಾಯಿಗೆ, ಗುರುಗಳಿಗೆ ಹಾಗೂ ನಮ್ಮ ಕಾದಲವೇಣಿ ಪಂಚಾಯಿತಿಗೆ ಉತ್ತಮ ಹೆಸರು ತರಬೇಕು ಅಂತ ಆಶಿಸಿದ್ರು. ಹಾಗೂ ಈ ಬಾರಿ ನಮ್ಮ ಗೌರಿಬಿದನೂರು ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉತ್ತಮ ಫಲಿತಾಂಶ ಪಡೆದು ಪ್ರಥಮ ಸ್ಥಾನ ಗಳಿಸಲೆಂದು ಹಾರೈಸಿದ್ರು. ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಫಲಿತಾಂಶದಲ್ಲಿ ರಾಜ್ಯದಲ್ಲಿಯೇ ಪ್ರಥಮ ಸ್ಥಾನ ಪಡೆಯಲೆಂದು ಶುಭ ಹಾರೈಸಿದ್ರು. ವೇಣುಗೋಪಾಲ್ ರೆಡ್ಡಿ ಅವರು ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಅಧ್ಯಕ್ಷನಾದಾಗಿನಿಂದ ಸದಾ ಮಕ್ಕಳಿಗೆ ಪ್ರೋತ್ಸಾಹಿಸುತ್ತಿರ್ತಾರೆ. ಕಳೆದ ಕೆಲವು ದಿನಗಳಿಂದಷ್ಟೇ ಮರಳೂರು, ವೈಚುಕೂರಹಳ್ಳಿ ಮತ್ತು ಎಂ ಜಾಲಹಳ್ಳಿ ಗ್ರಾಮದ ಮಕ್ಕಳಿಗೆ ಟೈ ಮತ್ತು ಬೆಲ್ಟ್ಗಳನ್ನು ವಿತರಿಸಿದ್ರು. ಇನ್ನು ಗ್ರಾಮಗಳಲ್ಲಿ ಜನರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸ್ತಾ ಚರಂಡಿ ವ್ಯವಸ್ಥೆ, ಸ್ವಚ್ಛತೆ, ನೈರ್ಮಲೀಕರಣ, ಈ ಖಾತೆ, ಪಿಂಚಣಿಗಳು, ಶಾಲಾ ಕಾಂಪೌಂಡ್ಗಳು, ಶೌಚಾಲಯ ಹೀಗೆ ಅನೇಕ ಕೊಡುಗೆಗಳನ್ನು ನೀಡಿ ಕಾದಲವೇಣಿ ಗ್ರಾಮ ಪಂಚಾಯಿತಿಯ ಜನಸಾಮಾನ್ಯರಲ್ಲಿ ಪ್ರೀತಿ ವಿಶ್ವಾಸ ಗಳಿಸಿರುವುದು ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಕಾದಲವೇಣಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕೃಷ್ಣಯ್ಯ, ನಾಗರಾಜ್, ಸುಧಾಕರ್, ದಿನೇಶ್, ಆಂಜಿನಪ್ಪ, ನೇತ್ರಾವತಿ, ವೆಂಕಟಾಚಲ ನಾಯ್ಕ, ಮುಖಂಡರಾದ ಹರೀಶ್, ಗೋಪಾಲ್, ಶ್ರೀನಿವಾಸ ಹಾಗೂ ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು.
ವಿದ್ಯಾರ್ಥಿಗಳಿಗೂ ಹಾಗೂ ನನ್ನ ಸಹೋದ್ಯೋಗಿಗಳು ಮತ್ತು ಹಿರಿಯರಾದ ಗ್ರಾಮ ಪಂಚಾಯತಿ ಸದಸ್ಯರಾದ ಗಂಗಾಧರಪ್ಪ ಸರ್ ಅವ್ರಿಗೂ, ನನ್ನ ಪತ್ರಿಕಾ ಮಿತ್ರರಾದ ಮಂಜು ಅವ್ರಿಗೂ, ಎಲ್ರಿಗೂ ಇವತ್ತು ವೈಕುಂಠ ಏಕಾದಶಿಯ ಶುಕ್ರವಾರದ ವಿಶೇಷವಾದ ಶುಭೋದಯ ಮತ್ತು ಶುಭವನ್ನು ಹಾರೈಸ್ತಾ ಇದ್ದೀನಿ. ಮಕ್ಕಳೇ, ನಮ್ಮ ಕೃಷ್ಣಯ್ಯ ಶೆಟ್ ಕೃಷ್ಣಯ್ಯ ಸರ್ ಅವರು ಬಹಳ ಅರ್ಥಪೂರ್ಣವಾಗಿ, ಬಹಳ ಅರ್ಥಗರ್ಭಿತವಾಗಿ, ಬಹಳಷ್ಟು ಚೆನ್ನಾಗಿ ವಿಸ್ತಾರವಾಗಿ ವಿಷಯನ ಹೇಳಿದ್ರು. ನನಗಂತೂ ಅವ್ರ ವಿಚಾರ ಕೇಳ್ತಾ ಇದ್ರೆ ಇನ್ನೂ ಸ್ವಲ್ಪ ಸಾರ್ ಹೇಳ್ತಾ ಇದ್ರೆ ನಾನು ಕೇಳ್ಬೋದಲ್ಲ ಸ್ವಾಮಿಗಳೇ, ಒಂದು ಸ್ಟೂಡೆಂಟ್ ಆಗಿ ಅನ್ನೋ ಒಂದು ಆಸಕ್ತಿ. ತುಂಬಾ ಚೆನ್ನಾಗಿ ವಿಷಯನ ಮಂಡನೆ ಮಾಡಿದ್ರು. ಈಗ ಮಕ್ಕಳೇ, ಮೊದಲನೇದಾಗಿ ನಾವೇನಾದ್ರೂ ಒಂದು ವಸ್ತು ಬೇಕಿದ್ರೆ ಕೊಂಡ್ಕೋಬಹುದು. ಒಂದು ಪೆನ್ನು, ಪುಸ್ತಕ, ನಿಮಗ್ ಬೇಕಾಗಿರೋ ಬೈಕು, ಇನ್ನೊಂದು ಏನಾದ್ರೂ ಬೇಕಾದ್ರೆ ಹೊರಗಡೆ ಅಂಗಡಿಯಲ್ಲಿ ಅಪ್ಪ ಅಮ್ಮ ದುಡ್ಡು ಕೊಡ್ತಾರೆ, ಕೊಂಡ್ಕೋಬಹುದು. ಆದ್ರೆ ನಿಮ್ಮಲ್ಲಿರೋ ಆತ್ಮವಿಶ್ವಾಸನ ಕೊಂಡ್ಕೋಬೇಕು ಅಂದ್ರೆ ಅದು ಎಲ್ಲಿ ಸಿಗಲ್ಲ, ನಿಮ್ಮಲ್ಲೇ ಬರ್ಬೇಕು. ಆ ಆತ್ಮವಿಶ್ವಾಸ ಅನ್ನೋದು ನಿಮ್ಮಲ್ಲೇ ಇದಾಗ್ಬೇಕು, ನಿಮ್ಮಲ್ಲೇ ಉಂಟಾಗ್ಬೇಕು. ಮೊದಲನೇದಾಗಿ ಹೇಳಿ ಮಕ್ಳೇ, ನೀವೆಲ್ಲ ಪಾಸ್ ಆಗ್ತೀರಿ ಅನ್ನೋ ಆತ್ಮವಿಶ್ವಾಸ ನಂಬಿಕೆ ನಿಮ್ಗಿದ್ಯಾ? ಬರೇ ಪಾಸ್ ಆಗ್ತೀನಿ ಅನ್ನೋ ನಂಬಿಕೆ ಇದೆಯಾ? ಫಸ್ಟ್ ಕ್ಲಾಸ್ ಬರ್ತೀನಿ ಅನ್ನೋ ನಂಬಿಕೆ ಇದೆಯಾ? ಹೇಳಿ ಜೋರಾಗೆ, ಸೌಂಡ್ ಕಮ್ಮಿ ಆಗ್ಬಾರ್ದು. ಆ ಫಸ್ಟ್ ಕ್ಲಾಸ್ ಬರ್ತೀನಿ ಅಂತ ನಂಬಿಕೆ ಇದೆಯಾ? ಫಸ್ಟ್ ಕ್ಲಾಸ್ ಬರ್ತೀನಿ ಅಂತ ನಂಬಿಕೆ ಇದೆಯಾ? ಡಿಸ್ಟಿಂಕ್ಷನ್ ಟ್ರೈ ಮಾಡ್ತೀವಿ ಸ್ವಾಮಿಗಳೇ ಅನ್ನೋ ನಂಬಿಕೆ ಇದೆಯಾ? ಗುಡ್, ಒಳ್ಳೆ ಮಕ್ಕಳು. ಅದಕ್ಕೆ ನಾನು ಎಲ್ಲಾ ಕಡೆ ಹೋದ್ರು ಹೇಳ್ತಾ ಇರ್ತೀನಿ, ನಮ್ಮ ಕಾದಲವೇಣಿ ಶಾಲೆ ಮಕ್ಕಳು ಬಹಳ ಒಳ್ಳೆ ಮಕ್ಕಳು, ತುಂಬಾ ಚುರುಕಾದ ಮಕ್ಕಳು ಅಂತ. ನಮ್ಮ ಕೃಷ್ಣಯ್ಯ ಸರ್ ಅವ್ರು ಹೇಳ್ತಾ ಇದ್ದಾಗ ಹೇಳಿದ್ರು, ಕಪಿ ಚೇಷ್ಟೆ ಮಾಡ್ತಾರೆ, ಕಪಿ ಚೇಷ್ಟೆ ಜೊತೆಗೆ ಓದೋದ್ರ ಕಡೆನೂ ತುಂಬಾ ಗಮನ ಕೊಡ್ತಾರೆ, ತುಂಬಾ ಚೆನ್ನಾಗಿ ಓದೋ ಅಂತ ಮಕ್ಕಳು ಅಂತಂದ್ರೆ ನಮ್ಮ ಕಾದಲವೇಣಿ ಶಾಲೆಯ ಹೈಸ್ಕೂಲ್ ಮಕ್ಕಳು ಅಲ್ವಾ?
ಅದಕ್ಕೆ ನೋಡಿ ಸ್ವಾಮಿಗಳೇ, ನೋಡಿ ಮಕ್ಕಳೇ, ನೀವ್ ಯಾವಾಗ್ಲೂ ಬರೀ ನಾನು ಪಾಸ್ ಆಗ್ಬೇಕು ಅಂತ ಓದ್ಬಾರ್ದು, ನಾನು ಫಸ್ಟ್ ಕ್ಲಾಸ್ ತಗೋಬೇಕು ಅಂತ ಓದ್ಬಾರ್ದು, ನೀವು ಡಿಸ್ಟಿಂಕ್ಷನ್ ತಗೋಬೇಕು ಅಂತ ಓದ್ಬೇಕು. ನಿಮ್ಮ ಗುರಿ ಇವತ್ತಿನಿಂದ ನಾವು ಡಿಸ್ಟಿಂಕ್ಷನ್ ಪಡಿಬೇಕು ಅಂತ. ನಮ್ಮ ಸರ್ ಬಹಳ ಅರ್ಥಗರ್ಭಿತವಾಗಿ ಒಂದು ಪದ ಹೇಳಿದ್ರು. ಯಾಕಂದ್ರೆ ಈ ಪದನ ನಾನು ಬಹಳಷ್ಟು ಭಾಷಣಗಳಲ್ಲಿ ಪ- ಪುನಃ ಪುನಃ ಹೇಳಿದೀನಿ. ನೀವು ಒಂದು ವಿದ್ಯಾರ್ಥಿಗಳು ಏನಾದ್ರೂ ಒಂದು ಹೆಚ್ಚಿನ ಅಂಕ ತಗೊಂಡ್ರೆ, ಒಂದು ಡಿಸ್ಟಿಂಕ್ಷನ್ ತಗೊಂಡ್ರೆ, ಸಮಾಜದಲ್ಲಿ ಜೀವನದಲ್ಲಿ ಒಂದು ಒಳ್ಳೆ ಹುದ್ದೆಯನ್ನು ಅಲಂಕರಿಸಿದ್ರೆ ನಿಮ್ಮ ತಂದೆ ತಾಯಿ ಎಷ್ಟು ಸಂತೋಷ ಪಡ್ತಾರೋ, ಎಷ್ಟು ಖುಷಿ ಪಡ್ತಾರೋ ಗೊತ್ತಿಲ್ಲ. ಆದ್ರೆ ನಿಮ್ಮನ್ನ ನೋಡ್ದಂತ ಗುರುಗಳು ಮಾತ್ರ ಅದ್ರ ಹತ್ತರಷ್ಟು ಖುಷಿ ಪಡ್ತಾರೆ. ಯಾಕಂತಂದ್ರೆ ಅವ್ರು ಹೆಮ್ಮೆಯಿಂದ ಹೇಳ್ಕೊಂತಾರೆ, ನನ್ನ ಸ್ಟೂಡೆಂಟು, ನನ್ನ ಶಿಷ್ಯ ಇವತ್ತೊಂದು ಒಳ್ಳೆ I A S ಅಧಿಕಾರಿ ಆದ್ರಪ್ಪ, ಒಂದು ಸಬ್ ಇನ್ಸ್ಪೆಕ್ಟರ್ ಆದ್ರಪ್ಪ, ಒಂದು ಸೋಷಿಯಲ್ ವೆಲ್ಫೇರ್ ಆಫೀಸರ್ ಆದ್ರಪ್ಪ, ಒಂದು ಮುಖ್ಯ ಶಿಕ್ಷಕರಾದ್ರಪ್ಪ ಅಂತ ಹೆಚ್ಚು ಖುಷಿ ಕೊಡುವಂತದ್ದು, ಹೆಚ್ಚು ಖುಷಿ ಪಡೋಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಿಜವಾಗ್ಲೂ ನಮ್ಮ ನಿಮ್ಮ ಶಿಕ್ಷಕರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ಅದರಿಂದ ಹೇಳ್ತಾ ಇದೀನಿ ಮಕ್ಕಳೇ, ನೀವು ನಮ್ಮ ಶಿಕ್ಷಕರ ಹೆಸರು ಹೆಚ್ಚ, ನಮ್ಮ ಶಿಕ್ಷಕರಿಗೆ ಒಳ್ಳೆ ಹೆಸರು ತರಬೇಕು, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು. ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಮಿಗಿಲಾಗಿ ನಮ್ಮ ಕಾದಲವೇಣಿ ಜಿ ಎಚ್ ಹೈಸ್ಕೂಲ್ಗೆ ಒಳ್ಳೆ ಹೆಸರು ತರಬೇಕು. ಖಂಡಿತ ತರ್ತೀರ ತಾನೇ? ಇವತ್ತು ಒಳ್ಳೆ ದಿನ, ಏನ್ ದೇವರಲ್ಲಿ ಬೇಡ್ಕೊಂಡ್ರೆ ಅದೆಲ್ಲ ಆಗುತ್ತಂತೆ. ಅದಕ್ಕೆ ನೀವೆಲ್ಲಾನು ಇವತ್ತು ನಾವು ಚೆನ್ನಾಗಿ ಓದಿ ಡಿಸ್ಟಿಂಕ್ಷನ್ ಬರ್ಬೇಕು ಅಂತ ದೇವರಲ್ಲಿ ಬೇಡ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ ಪ್ರಯತ್ನನೂ ನಿರಂತರವಾಗಿರ್ಬೇಕು. ನಮ್ ಸಾರ್ ಹೇಳ್ತಾ ಇದ್ರು, ಇದನ್ನ ಇವತ್ತಿನಿಂದ ಕರೆಕ್ಟ್ ಆಗಿ ಇದು ಕೌಂಟ್ ಮಾಡ್ಕೊಂಡ್ರೆ ಅರವತ್ತೊಂಬತ್ತು ದಿನಗಳಲ್ಲಿ ಏನೋ ಎಕ್ಸಾಮ್ ಇದೆ ಅಂತ. ಆದ್ರಿಂದ ನೋಡಿ, ಏನು ಕಷ್ಟ ಇಲ್ಲ, ಏನು ದೊಡ್ಡದಿಲ್ಲ. ಇದುವರೆಗೂ ನೀವೇನೂನು ಸಂಕ್ಷಿಪ್ತ ಸಂಪೂರ್ಣವಾಗಿ ಓದಿಲ್ಲ ಅಂದ್ರೆ ಇವತ್ತಿನಿಂದ ಪ್ರಾರಂಭ ಮಾಡಿದ್ರು ನೀವು ಕನಿಷ್ಠ ಪಕ್ಷ ಎಪ್ಪತ್ ಪರ್ಸೆಂಟ್ ತಗೊಳ್ಳೋದ್ರಲ್ಲಿ ಯಾವುದೇ ಅಡ್ಡಿ ಆತಂಕ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಯಾಕಂತಂದ್ರೆ ಬಹಳ ವಿಶೇಷವಾಗಿ ಒಂದು ಮಾತು ಹೇಳ್ತೀನಿ ವಿದ್ಯಾರ್ಥಿಗಳೇ. ನಮ್ಗೆ ಮಹೇಶ್ ಪತ್ರಿ ಸರ್ ಗೊತ್ತಾ? ಯಾರು ಮಹೇಶ್ ಪತ್ರಿ ಸರ್ ಅಂದ್ರೆ ನಮ್ ಗೌರಿಬಿದ್ನೂರ್ನ ತಹಸೀಲ್ದಾರ್ ಅವರು ಗೊತ್ತಾ? ಅವ್ರೇನಂದ್ರೆ ಯಾವಾಗ್ಲೂ I A S, K S competitive ಎಕ್ಸಾಮ್ಸ್ಗೆ, ನಮ್ಮ ಗ್ರಾಮೀಣ ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾವಾಗೂ ಕೋಚಿಂಗ್ ಕ್ಲಾಸಸ್ ತಗೊಂತಿರ್ತಾರೆ. ಆ ಕೋಚಿಂಗ್ ಕ್ಲಾಸಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಬಾರಿ ನನಗೊಂದ್ಸರಿ ಫೋನ್ ಮಾಡಿದ್ರು, ಈ ತರ ಮಾಡ್ತಾ ಇದೀವಿ ಶಾಸಕರ ಸಹಕಾರದಿಂದ ಒಂದು ಇದು ಮಾಡೋಣ ಅಂತ. ಆಗ ಪ್ರಸ್ತಾಪ ವಿಷಯ ಬರ್ತಾ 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 ನನ್ಗೆ ಈಗ್ಲೂ ಚೆನ್ನಾಗಿ ನೆನಪಿದೆ, ನಮ್ ಸುಧಾಕರ್ ಸರ್ ಅವರ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು ಅವರು. ಯಾಕೆಂತಂದ್ರೆ ಒಂದು ಸಬ್ಜೆಕ್ಟ್ ನಾಲೆಜ್ ಇರ್ಲಿ ಅಥವಾ ಸಮಾಜದ ಆಗುಹೋಗುಗಳಿರ್ಲಿ, ಸಮಾಜದಲ್ಲಿ ನಾವ್ ಹೆಂಗೆ ಯಾವ ಈಗಿನ ಇಲ್ಲಿನ ಪರಿಸ್ಥಿತಿ ಹೆಂಗಿದೆ, ನಮ್ಮ ಮಕ್ಕಳ ಸ್ಥಿತಿಗತಿ ಹೆಂಗಿದೆ, ಇದನ್ನೆಲ್ಲ ಹೊಂದಿಸ್ಕೊಂಡು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಮಕ್ಕಳ ಮನಸ್ಸಿಗೆ ನಾಟುವಂಗೆ ಹೇಳ್ಕೊಡುವಂತ ಶಿಕ್ಷಕರ ಬಗ್ಗೆ ಬೇಕಲ್ವಾ ಅಂತ ಹೀಗೇ ಪ್ರಸ್ತಾಪ ಮಾಡ್ಕೊಂಡು ಹೋಗ್ತಿದ್ದಾಗ ನಮ್ಮ ಸುಧಾಕರ್ ಸರ್ ಅವರ ಹೆಸರನ್ನ ಬಹಳಷ್ಟು ಹೇಳಿದ್ರು ಅವರು. ಆಮೇಲೆ ಅವ್ರ ಬಗ್ಗೆ ಬಹಳಷ್ಟು ಒಳ್ಳೆಯ ಅಭಿಪ್ರಾಯ ಮತ್ತು ಬಹಳಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅದಕ್ಕೆ ವಿಶೇಷವಾಗಿ ನಾನು ನಮ್ಮ ಸುಧಾಕರ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂತಂದ್ರೆ ಮಕ್ಕಳೇ, ಸುಧಾಕರ್ ಸರ್ ಇರೋದೇ ಇರೋದು ನಮ್ಮ ಮುಖ್ಯ ಶಿಕ್ಷ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂತ ಇಲ್ಲಿರೋಂಥ ಎಲ್ಲಾ ಶಿಕ್ಷಕರು ಬಹಳ ಅನುಭವ ಇರೋಂಥವ್ರು, ಬಹಳ ನುರಿತ ಅನುಭವ ಇರೋಂಥ ವ್ಯಕ್ತಿಗಳು. ಆದ್ರಿಂದ ಆ ಅನುಭವದನ್ನ ಸದುಪಯೋಗ ಪಡಿಸ್ಕೊಂಡು ನೀವು ಒಳ್ಳೆ ಪರ್ಸೆಂಟೇಜ್ ತಗೋಬೇಕು. ಖಂಡಿತ ತಗೊಂತಿರ್ತಾನೆ? ಹಾ, ನೀವಮ್ಮ? ಅದಕ್ಕೆ ಮಕ್ಕಳೇ, ಮೂವತ್ತೆರಡು ಜನ ಸ್ಟ್ರೆಂತ್ ಇದ್ದೀರಾ. ಮೂವತ್ತೆರಡು ಜನಕ್ಕೆ ಮೂವತ್ತೆರಡು ಜನ ಫಸ್ಟ್ ಕ್ಲಾಸ್ ಅಲ್ಲಿ ಬರ್ಬೇಕು, ಫಸ್ಟ್ ಕ್ಲಾಸ್ ಬರ್ಬೇಕು. ಬರ್ತೀರಾ? ಅದಕ್ಕೆ ನಾನು ಈಗ ಇನ್ನೂ ಒಂದು ಒಂದು ಉಡುಗೊರೆ ಇದ್ರ ಜೊತೆಲೆ ಇನ್ನೂ ಒಂದು ಬಹುಮಾನನು ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ ಈಗಲೇ ನಾನು ನಮ್ಮ ಮುಖ್ಯ ಶಿಕ್ಷಕರಿಗೆ ತಲುಪಿಸ್ತೀನಿ. ನಿಮ್ಮಲ್ಲಿ ಯಾರು ಫಸ್ಟ್ ಬರ್ತಾರೋ, ಯಾರು ಹೆಚ್ಚಿನ ಅಂಕಗಳು ಪಡ್ಕೊಂತಾರೋ ಆ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ನಿಮ್ಮ ಮುಖ್ಯ ಶಿಕ್ಷಕರು ನಿಮ್ಮ ರಿಸಲ್ಟ್ ಬಂದಿದ್ದ ದಿನನೋ ಅಥವಾ ನೀವು ಯಾವಾಗ ಸಿಕ್ಕಿದ್ರೆ ಅವಾಗ ನಿಮಗೆ ತಲುಪಿಸ್ತಾರೆ. ಇದು ಒಂದು ಚಿಕ್ಕ ಪ್ರಯತ್ನ. ಯಾಕೆಂತಂದ್ರೆ ಮಕ್ಕಳೇ ನೋಡಿ, ಒಂದೂವರೆ ಸಾವಿರ ದುಡ್ಡು ಕೊಡೋ ಅಂಥದ್ದು ಇನ್ನೊಂದು ಕೊಡೋದು ದೊಡ್ಡದಲ್ಲ. ಆದ್ರೆ ನೀವು ಅದನ್ನ ಆ ಮೂವತ್ತೆರಡು ಜನದಲ್ಲಿ ಅದನ್ನ ಯಾರಾದ್ರೂ ತಗೊಳ್ಳೋದು ಒಬ್ರೇ ತಾನೆ. ಆ ಒಬ್ಬರು ನಾವಾಗ್ಬೇಕು ಅಥವಾ ನಾವಾಗ್ಬೇಕು ಅಂತ ನೀವು ಓದ್ಬೇಕು, ಅದು ಬಹಳ ಮುಖ್ಯವಾದದ್ದು. ಆ ಪ್ರಶಸ್ತಿ ಮಾತ್ರ ಎಷ್ಟೇ ಇರ್ಲಿ ಅದು ಬೇಡ, ಆದ್ರೆ ಆ ಪ್ರಶಸ್ತಿ ತಗೊಂಡ್ರಿ ಅಂತಂದ್ರೆ ನಿಮ್ಗೆ ಒಂದು ಖುಷಿ ಇರುತ್ತೆ. ನಮಗೂ ಸಹ ಓ, ನಮ್ಮ ಮಕ್ಕಳಪ್ಪ ತುಂಬಾ ಚೆನ್ನಾಗಿ ಓದಿದ್ರು ಅಂತ ಆ ಮಕ್ಕಳ ಬಗ್ಗೆ ಗೌರವ ಮತ್ತು ಅಭಿಮಾನ ಮತ್ತು ಹೆಮ್ಮೆ ಮೂಡುತ್ತೆ ಅಲ್ವಾ ಮಕ್ಕಳೇ? ನೀವು ಸ್ಟ್ರೆಂತ್ ನೋಡಿದ್ರೆ ಬಾಯ್ಸ್ ಜಾಸ್ತಿ ಇದಾರೆ. ಎಲ್ಲ ಸಹಜವಾಗಿ ಎಲ್ಲಾ ಕಡೆ ಏನ್ ಹೇಳ್ತಾ ಇರ್ತಾರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಹೆಣ್ಮಕ್ಳೇ ಫಸ್ಟ್ ಅಂತ. ಈ ಸರಿ ಆದ್ರೂ ನೀವು ಒಂದ್ ಸ್ವಲ್ಪ ಬಾಯ್ಸ್ ಹೈಯೆಸ್ಟ್ ಸ್ಕೋರ್ ಮಾಡ್ಬೇಕು. ಮಾಡ್ತೀರಾ ಏನ್ ಸ್ವಾಮಿಗಳೇ? ಇಲ್ಲ ಮಾಡ್ತೀರಾ? ಪ್ರತಿ ವರ್ಷದಂತೆ ಹೆಣ್ಮಕ್ಳೇ ಫಸ್ಟ್ ಬಿಡಿ ಸ್ವಾಮಿಗಳೇ, ನಾವೇನೇ ಮಾಡಿದ್ರು ಮೊದಲನೇ ಸ್ಥಾನ ಅವ್ರಿಗೆ ಅಂತ ಅವ್ರಿಗೆ ಬಿಟ್ಕೊಡ್ತೀರಾ? ಹಾ, ಎಲ್ಲರೂ ಪ್ರಯತ್ನ ಮಾಡಿ, ಎಲ್ಲರೂ ಚೆನ್ನಾಗಿ ಪ್ರಯತ್ನ ಮಾಡಿ. ಗಂಡ್ಮಕ್ಳು ಇರ್ಲಿ ಹೆಣ್ಮಕ್ಳು ಇರ್ಲಿ, ನಾನು ನಿಮ್ಮಲ್ಲಿ ಹೇಳ್ಕೊಳೋ ಕೇಳೋದು ಒಂದೇ ಒಂದೇ ವಿಚಾರ. ಇನ್ನೂ ಒಂದು ನಮ್ಮ ಪಂಚಾಯತಿ ಮೀಟಿಂಗ್ ಇರೋದ್ರಿಂದ ಹೆಚ್ಚು ಮಾತಾಡಕ್ ಹೋಗಲ್ಲ, ಬೇಗ ಹೋಗ್ಬೇಕು. ಮೂವತ್ತೆರಡು ಜನ ಮಕ್ಳಿದ್ದೀರಾ, ದಯವಿಟ್ಟು ಮೂವತ್ತೆರಡು ಜನ ಮಕ್ಕಳಿಗೆ ಏನೇ ಸಹಕಾರ ಇರ್ಲಿ, ನಮ್ಮ ಮುಖ್ಯ ಶಿಕ್ಷಕರು ಪದೇ ಪದೇ ಹೇಳಿದ್ರು, ಮುಕ್ತವಾಗಿ ಏನೇ ವಿಚಾರ ಇರ್ಲಿ ನೀವು ಹಂಚ್ಕೊಳ್ಳಿ. ನಿಮ್ಗೆ ಏನಾದ್ರೂ ಅಗತ್ಯ ಇದೆಯಾ, ಅವಶ್ಯಕತೆ ಇದೆಯಾ, ಪಂಚಾಯತಿ ಸದಸ್ಯರಾಗಿ ನಾವು ಇರ್ತೀವಿ, ನಮ್ಮ ಪಂಚಾಯತಿಯಿಂದನೂ ಸಹ ಸಹಕಾರ ಕೊಡೋಕ್ ರೆಡಿ ಇರ್ತೀವಿ. ಆದ್ರೆ ನಮಗ್ ಬೇಕಾಗಿರೋದು ಒಂದೇ, ನೀವು ಮೂವತ್ತೆರಡು ಜನಕ್ಕೂ ಮೂವತ್ತೆರಡು ಜನನು ಪಾಸ್ ಆಗ್ಬೇಕು. ಪಾಸ್ ಆಗ್ತೀರಾ ತಾನೇ? ನಮ್ಮ ಕಾದಲ್ವೇಣಿಯಲ್ಲಿ out of out hundred hundred percent result ಬರ್ಬೇಕು. ಬರುತ್ತೆ ತಾನೇ? ಒಳ್ಳೆ ದಿನದಲ್ಲಿ ಒಳ್ಳೆ ಮಾತು ಕೊಡ್ತಾ ಇದ್ದೀರಾ, ಈ ಮಾತನ್ನ ನೆರವೇರಿಸ್ಕೊಡ್ಬೇಕು. ಯಾರಿಗಾದ್ರೂ ಡೌಟ್ ಇದೆಯಾ ನಾವು ಪಾಸ್ ಆಗಲ್ಲ ಅಂತ? ಆ ತರ ಯಾರಿಗಾದ್ರೂ ಡೌಟ್ ಇದ್ರೆ ನಾವು ನಮ್ಮ ಮುಖ್ಯ ಶಿಕ್ಷಕರು ಎಲ್ಲ ಸೇರಿ ಅವ್ರಿಗೆ ಇನ್ನೂ ಸ್ಪೆಷಲ್ ಕ್ಲಾಸಸ್ ತಗೊಂತೀವಿ. ಸಾಯಂಕಾಲ ಆದ್ರೂ ತಿರ್ಗಿ ಮನೆಗ್ ಬಿಡಲ್ಲ. ಅದಕ್ಕೆ ಶಿಕ್ಷಕರು ಕೊಟ್ಟಿರೋಂಥ ಏನೇ ಹೋಮ್ವರ್ಕ್ ಇರ್ಲಿ, ಏನೇ ಅವ್ರ ಅಧ್ಯಯನ ಮಾಡೋದಕ್ಕೆ ಏನ್ ಹೇಳ್ತಾರೋ ಖಂಡಿತ ದಯವಿಟ್ಟು ಗಮನ ಮತ್ತು ಶ್ರದ್ಧೆಯಿಂದ ಮಾಡಿ. ತುಂಬಾ ಜನ ಮೊಬೈಲ್ಸ್ ಯೂಸ್ ಮಾಡ್ತೀರಾ?
ಹಾ, ಮರಳೂರವರೆಲ್ಲ ಮೊಬೈಲ್ ಯೂಸ್ ಮಾಡಿದ್ರೆ ನಿಮ್ಮ ಅಪ್ಪ ನಿಮ್ಮಮ್ಮ ನನಗೆ ಕಂಡು ಹಂಡ್ರೆಡ್ ಪರ್ಸೆಂಟ್ ಫೋನ್ ಮಾಡ್ತಾರೆ. ಆದ್ರೆ ಕೆಲವು ವಿಚಾರಕ್ಕೆ ಯಾವ ತರ ಫೋನ್ ಮಾಡ್ತಾರೆ, ಆ ಸ್ವಾಮಿ ಶೆಪ್ ಸ್ವಾಮಿ మా పిల్లోడు ಇಪ್ಪ ಸ್ಕೂಲಿಗೆ పోలేదు, ಹಾಲ್ ಟಿಕೆಟ್ ಇಲ್ಲದಂತ ಶೆಪ್ ಸ್ವಾಮಿ. ಈ ತರ ದಯವಿಟ್ಟು ಇನ್ನೊಂದ್ಕಿತ ಯಾರು ಫೋನ್ ಮಾಡಿದ್ರು ನಾನು ಸಹಕಾರ ಕೊಡಲ್ಲ, ಅವ್ರಿಗೂ ಹೇಳಿದೀನಿ. ಆದ್ರಿಂದ ದಯವಿಟ್ಟು ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಎಲ್ಲಾ ಮಕ್ಕಳು ನಮ್ಮ ಕಾದಲವೇಣಿ ಹೆಸರು, ನಮ್ಮ ಮುಖ್ಯ ಶಿಕ್ಷಕರ ಹೆಸರು, ಇಂಥ ಸಂಪನ್ಮೂಲ ಶಿಕ್ಷಕರು ಸಿಕ್ಕಿರೋದು ನಿಜವಾಗ್ಲೂ ನಿಮ್ಮ ಅದೃಷ್ಟ. ಕೆಲವು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇರುತ್ತೆ, ಆಮೇಲೆ ಸಮನ್ವಯದ ಕೊರತೆ ಇರುತ್ತೆ. ಆದ್ರೆ ನಮ್ಮ ಕಾದಲವೇಣಿ ಶಾಲೆಯಲ್ಲಿ ಇದ್ರ ಯಾವ್ದ್ರ ಸಮಸ್ಯೆನೂ ಇಲ್ಲ. ಎಲ್ಲಾ ಸಹ ನಿಮ್ಗೆ ಮುಕ್ತ ಮನಸ್ಸಿನಿಂದ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇದನ್ನ ಸದುಪಯೋಗ ಪಡಿಸ್ಕೊಂಡು ನಿಮ್ಗೆ ಏನೇ ಸಮಸ್ಯೆ ಇದ್ರು ದಯವಿಟ್ಟು ನಮ್ಮ ಶಿಕ್ಷಕರ ಹತ್ರ ಅಥವಾ ನಮ್ಮ ಗಮನಕ್ಕೆ ತಂದು ಅದನ್ನ ಪರಿಹಾರ ಮಾಡಕ್ ನಾವು ಸದಾ ಸಿದ್ಧವಾಗಿರ್ತೀವಿ. ಒಳ್ಳೆ ಮಾರ್ಕ್ಸ್ ತಗೊಂಡು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಶುಭ ದಿನ ಇವತ್ತು ನಿಮ್ಗೆ ಎಲ್ಲರಿಗೂ ಶುಭ ಹಾರೈಸ್ತಾ ಇದೀನಿ. ಮತ್ತೆ ಈ ಮಾತುಗಳನ್ನ ಆಡಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಅದಕ್ಕೂ ಮುಂಚೆ ಒಂದೇ ಒಂದು ಇದು ಹೇಳ್ಬಿಟ್ಟು, ನಮ್ಮ ಮುಖ್ಯ ಶಿಕ್ಷಕರು ನಮ್ಮ ಸಹಕಾರ ಇರಬೇಕು ಅಂತ ಹೇಳಿದ್ರು. ಇದಕ್ಕೆ ಪೂರಕವಾಗಿ ಒಂದು ಎರಡು ವಾಕ್ಯಗಳನ್ನ ಹೇಳ್ಬಿಟ್ಟು, ಖಂಡಿತ ನಮ್ಮ ಪಂಚಾಯತಿಯಿಂದ ನಮ್ಮ ವ್ಯಕ್ತಿಗತವಾಗಿ ನೀವು ಯಾವುದೇ ಶಾಲೆಗೆ ಸಂಬಂಧಪಟ್ಟದಂತೆ ಯಾವುದೇ ಸಮಸ್ಯೆ ಇದ್ರೂ ಪ್ರಾಮಾಣಿಕವಾಗಿ ಅದಕ್ಕೆ ಸ್ಪಂದಿಸಿ ಪರಿಹಾರ ಮಾಡೋಂಥ ಕೆಲಸವನ್ನು ನಾವು ಮಾಡ್ತೀವಿ. ಇದೇ ರೀತಿ ನಂಗೆ ಕಾದಲವೇಣಿಯಲ್ಲಿ middle school H M Ramakrishnappa sir ಇದ್ರು, ಮೋಸ್ಟ್ಲಿ ರಿಟೈರ್ಡ್ ಆದ್ರು. ಅವ್ರು ನನ್ಗೆ ಯಾವಾಗ್ಲೂ ಹೇಳ್ತಿದ್ರು, ಸರ್ ಇಲ್ಲಿ ಕಾಂಪೌಂಡಿಂದು ತುಂಬಾ ಸಮಸ್ಯೆ ಇದೆ ಅಂತ. ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಅಧ್ಯಕ್ಷರಾಗಿ ನಮ್ಮ ಗಂಗಾಧರಪ್ಪ ಅವರ ಸಹಕಾರದಿಂದ ನನಗೆ ವಿಷಯ ಬಂದು ಒಂದೇ ಒಂದು ವಾರಕ್ಕೆ ಅದಕ್ಕೆ ಬೇಕಾಗಿರುವಂತ ವರ್ಕ್ I D ಮಾಡಿಸಿ ಸುತ್ತೂನು ಕಾಂಪೌಂಡ್ ಮಾಡಿಸಿದ್ವಿ. ಅದಾದ್ಮೇಲೆ ನ್ಯಾಷನಲ್ ಹೈವೇ ಎಕ್ಸಿಕ್ಯೂಷನ್ ಇಂದ ಮತ್ತೆ ಮುಂಭಾಗದ ಕಟ್ಟ ಕಾಂಪೌಂಡ್ ಅನ್ನು ತೆರವುಗೊಳಿಸಿದಾಗ ಮತ್ತೆ ಇದು ನನ್ನ ಗಮನಕ್ಕೆ ಬಂದಾಗ ಆ ತರ ಹೇಳಿದ್ದ ಒಂದು ಹದಿನೈದು ತಿಂಗಳ ದಿನದೊಳಗೇನೆ ಮತ್ತೆ ಆ ಕಾಮಗಾರಿಯನ್ನು ಸಹ ಮುಗಿಸ್ಕೊಟ್ಟಿದೀವಿ. ಅದೇ ರೀತಿ ಶೌಚಾಲಯ ಸಹ ಮಾಡಿಸ್ಕೊಟ್ಟಿದೀವಿ. ಆಮೇಲೆ ನಮ್ಮ ಕೈಲಾಗುವಷ್ಟು ಏನೇ ಪ್ರಾಮಾಣಿಕ ಪ್ರಯತ್ನ ಇರಲಿ, ಖಂಡಿತ ನಮ್ಮ ಸಹಕಾರ ನಿಮ್ಮೊಂದಿಗೆ ಸದಾ ಇರುತ್ತೆ ಅಂತ ನಮ್ಮ ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ ಈ ಮೂಲಕ ಭರವಸೆಯನ್ನು ಕೊಡ್ತಾ, ಮತ್ತೊಮ್ಮೆ ವೇದಿಕೆಯಲ್ಲಿರುವಂತ ಎಲ್ಲರಿಗೂ ನಮ್ಮ ಅಚ್ಚುಮೆಚ್ಚಿನ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ಶುಭವಾಗ್ಲಿ. ಈ ದಿನ ತುಂಬಾ ಶುಭವಾಗಿದೆ. ನಿಮ್ಮೆಲ್ಲರಿಗೂ ನಿಮ್ಮ ಜೀವನದಲ್ಲಿ ಒಳ್ಳೆ ಶ್ರೇಯಸ್ ದೊರೀಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.